So hi guys, welcome to our YouTube channel. So ನಾವಿವತ್ತು ಮ್ಯಾಂಗೋ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಮಿಕ್ಕಿದೆಲ್ಲ ತೋರಿಸ್ತೀನಿ.
ಸೊ ಕ್ವಿಕ್ ಔಟ್ಫಿಟ್ ಚೆಕ್ನ ಮಾಡಿಕೊಂಡು ಹೊರಟಿದ್ದೀನಿ. ನನ್ನ ತಮ್ಮ ಸಪೋರ್ಟ್ ಮಾಡ್ದ.
ಸೊ ನೋಡಿ, ರಜತ್ ಬಂದು ಟೆನ್ ಮಿನಿಟ್ಸಿಂದ ವೆಯ್ಟ್ ಮಾಡ್ತಿದ್ದಾನೆ. ಸೊ ಒಂದು ಕ್ವಿಕ್ ಸ್ನ್ಯಾಪ್ ತೊಗೊಂಡ್ವಿ. ನಾನು ಸ್ಯಾಟಿಸ್ಫೈ ಆಗಿಲ್ಲ ಅಂತ ತಿರ್ಗಾ ಒಂದು ಸ್ನ್ಯಾಪ್ ಮಾಡಿದ್ವಿ. ಸೊ ಹೋಗೋಣ ಬನ್ನಿ.
ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ನಾವಿವಾಗ ಮ್ಯಾಂಗೋ ಮೇಳ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಪ್ರೀತಿ ಇದ್ದಾರೆ.
ಸೊ ಇಲ್ಲಿ ಕ್ಯಾಮರಾ ಸೆಟ್ಟಿಂಗ್ಸ್ ಹೇಗೆ ಅಂತ ಚೆಕ್ ಮಾಡ್ತಿದ್ವಿ. ಆ್ಯಂಡ್ ಅವ್ನು ನನಗೆ ಕ್ಯಾಮ್ರಾ ಸೆಟ್ಟಿಂಗ್ಸ್ ಬಗ್ಗೆ ಟೀಚ್ ಮಾಡ್ತಿದ್ದ, ಹೆಂಗೆ ಮಾಡಬೇಕು ಏನು ಅಂತ. ಸೊ ಅಷ್ಟರಲ್ಲಿ ನಾವು ಮೆಟ್ರೋ ಚೇಂಜ್ ಮಾಡಬೇಕಾಗಿತ್ತು. ಸೊ ಫೈನಲಿ ಮ್ಯಾಂಗೋ ಮೇಳ ರೀಚ್ ಆದ್ವಿ. ಸೊ ಫೈನಲಿ ಮ್ಯಾಂಗೋ ಮೇಳಕ್ಕೆ ಬಂದ್ವಿ. ಸೊ ಇಲ್ಲಿ ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಸ್ಕ್ರೀನ್ ನಡೀತಾ ಇತ್ತು. ಸಿಕ್ಕಾಬಟ್ಟೆ crowd R C B match ನೋಡೋದಕ್ಕೆ ಇತ್ತು. ನಾನಂತೂ ಆರ್ ಸಿ ಬಿ ಫ್ಯಾನ್, ನೀವು ಯಾರು ಫ್ಯಾನ್ ಅಂತ ಕಮೆಂಟ್ ಮಾಡಿ. ಹಾಗೆ ಒಂದು ರೌಂಡ್ ವಿಸಿಟ್ ಮಾಡ್ಕೊಂಡು ಬಂದ್ವಿ ಎಲ್ಲ ಕಡೆನೂ. ರಶ್ ಏನು ಅಷ್ಟೊಂದು ಇರಲಿಲ್ಲ, ಬಟ್ ಫೈನ್. ಸೊ ನಾವಿಲ್ಲಿ ಪಾನಿಪುರಿ ಮತ್ತು ಮಸಾಲೆ ಪುರಿ ಟ್ರೈ ಮಾಡಿದ್ವಿ. ಪ್ರೈಸ್ ತುಂಬ ಹೈಪ್ ಅನ್ನಿಸ್ತು, but okay okay. So second ನಾವಿಲ್ಲಿ ಟ್ರೈ ಮಾಡ್ತಾ ಇರೋದು ಬಂದು ಮ್ಯಾಂಗೋ ದೋಸೆ ಆರ್ ಮ್ಯಾಂಗೋ ದೋಸೆ. ತುಂಬ ಏನು ಹೇಳೋ ಥರ ಇರಲಿಲ್ಲ, ಬಟ್ ವರ್ತಂತೂ ಇರಲಿಲ್ಲ. ಅದೊಂದಕ್ಕೆ ಏಯ್ಟಿ ಕೊಟ್ಟಿದ್ವಿ. ಸೊ ನೆಕ್ಸ್ಟ್ ಟ್ರೈ ಮಾಡಿದ್ದು ನಾವು ಮ್ಯಾಂಗೋ ಬೇಲ್ಪುರಿ. ಅದಕ್ಕೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಂತಲೇ ಹೇಳ್ಬೋದು. Taste wise, quantity wise okay, ಚೆನ್ನಾಗಿತ್ತು. ನೆಕ್ಸ್ಟ್ ಟ್ರೈ ಮಾಡಿದ್ದು ನಾವು mango nachos. So quantity wise ಇದು ಕೂಡ ಟೆನ್ ಔಟ್ ಆಫ್ ಟೆನ್ ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸ್ ಕೂಡ ಚೆನ್ನಾಗಿತ್ತು, ಬಟ್ ಸ್ಪೈಸಿ ಇರಲಿಲ್ಲ. ಸೊ ಅದ್ರ ಜೊತೆಗೆ ಸೋಡಾ ತೊಗೊಂಡು ನಾವು ಮ್ಯಾಚ್ ನೋಡೋಕ್ಕೆ ಹೊರಟ್ವಿ. ಸೊ ಮ್ಯಾಚ್ ನೋಡ್ತಾ ಅಲ್ಲೇ ಕುತ್ಕೊಂಡು ಸ್ನ್ಯಾಕ್ಸ್ ಕೂಡ ತಿಂತಾ ಮ್ಯಾಚ್ನ ಎಂಜಾಯ್ ಮಾಡ್ತಾಯಿದ್ವಿ. ವೈಬ್ ಕೂಡ ಸಖತ್ತಾಗಿತ್ತು. ಆ್ಯಕ್ಚುಲಾಗಿ ಅಲ್ಲಿ ಯಾರ್ಯಾರು ಪ್ರೆಸೆಂಟ್ ಆಗಿದ್ರು ಅವ್ರಿಗೆಲ್ಲ ಗೊತ್ತಿರತ್ತೆ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ ಜೊತೆ.
ಅವನ್ನ ಬಿಟ್ಟು ನಾನು ಮನೆಗೆ ಬಂದು ಇವ್ರನ್ನ ನೋಡಿದ್ರೆ ಇವ್
ಹೆಂಗ್ ಮಾಡ್ಸ್ಕೊತಾ ಇದ್ ನೋಡಿ, ಅಚ್ಚುಕಟ್ಟಾಗಿ ಮಲ್ಕೊಂಡು ಬಟ್ಟೆ ಎಲ್ಲ ಗಲೀಜು ಮಾಡ್ಬಿಡ್ತಾರಂತ ಈ ಬಟ್ಟೆ ಹಾಕೊಂಡು. ಸೇವೆ ಮಾಡಿರೋ ಡೈಸಿಗೆ, ಸೇವೆ ಮಾಡಿರೋ.
ಸೊ ಯಾರ್ಯಾರಿಗೆಲ್ಲ ನೆಕ್ಸ್ಟ್ Mango mela ಎಲ್ಲಿ ನಡೀತಿದೆ ಅಂತ ತಿಳ್ಕೊಬೇಕಾಗಿದ್ದರೆ ಕಮೆಂಟಲ್ಲಿ ಮ್ಯಾಂಗೋ ಅಂತ ಟೈಪ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ ಕಳಿಸ್ಕೊಡ್ತೀನಿ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮರೀದಿರ ಸಬ್ಸ್ಕ್ರೈಬ್ ಮಾಡಿ. Thank you.